ನಾಗರ ಪಂಚಮಿ ಈ ದಿನ ಅನುಸರಿಸಲೇಬೇಕಾದ 10 ಸಂಪ್ರದಾಯಗಳು. ದೇಶದ ಹಲವೆಡೆ ಸಂಭ್ರಮ ಸಡಗರದಿಂದ ನಾಗರ ಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ನಾಗರ ಪಂಚಮಿಯನ್ನು ಆಚರಿಸುವಾಗ ಕೆಲವೊಂದು ಸಂಪ್ರದಾಯಗಳನ್ನು ಅನುಸರಿಸುವುದು ಬಹಳ ಮುಖ್ಯವಾಗಿ. ನಾಗರ ಪಂಚಮಿ ಹಬ್ಬದ ಪ್ರಮುಖ ಸಂಪ್ರದಾಯಗಳಾವುದು? ಈ 10 ಸಂಪ್ರದಾಯಗಳನ್ನು ಅನುಸರಿಸಲೇಬೇಕಂತೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ನಾಗಪಂಚಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಈ ಹಬ್ಬವನ್ನು ಈ ವರ್ಷ ಆಗಸ್ಟ್ 9ರಂದು ಶುಕ್ರವಾರ ಆಚರಿಸಲಾಗುತ್ತಿದೆ. ಈ ಹಬ್ಬವನ್ನು ವಿಶೇಷವಾಗಿಸುವ 10 ಸಂಪ್ರದಾಯಗಳ ಬಗ್ಗೆ ನೋಡೋಣ. 1. ನಾಗದೇವರ ಆರಾಧನೆ. ಈ ದಿನ ಶಿವಪೂಜೆಯ ಜೊತೆಗೆ ಅಷ್ಟನಾಗಗಳನ್ನು ಪೂಜಿಸಲಾಗುತ್ತದೆ. ಇದರೊಂದಿಗೆ ಅವರು ಸರ್ಪ ದೇವತೆ ವಾಸುಕಿಯ ಸಹೋದರಿ ಮಾನಸಾದೇವಿ ಮತ್ತು ಆಕೆಯ ಮಗ ಆಸ್ತಿಕ ಮುನಿಯನ್ನು ಪೂಜಿಸುತ್ತಾರೆ. ಈ ದಿನ ನಾಗಮಾತಾ ಬಲರಾಮನ ಪತ್ನಿ ರೇವತಿ, ಬಲರಾಮನ ತಾಯಿ ರೋಹಿಣಿ ಮತ್ತು ನಾಗಮಾತೆ ಸುರ್ಸಾಳನ್ನು ಸಹ ಪೂಜಿಸಲಾಗುತ್ತದೆ. ಶಿವನ ಆರಾಧನೆ ಇಲ್ಲದೆ ಸರ್ಪಗಳನ್ನು ಪೂಜಿಸುವುದಿಲ್ಲ. ಸರ್ಪಗಳ ಸ್ವತಂತ್ರ ಪೂಜೆ ಇಲ್ಲ. ಅವುಗಳನ್ನು ಶಿವನ ಆಭರಣವಾಗಿ ಮಾತ್ರ ಪೂಜಿಸಲಾಗುತ್ತದೆ. 2. ಹುತ್ತದ ಆರಾಧನೆ. ಈ ದಿನವೂ ಹಾವಿನ ಹುತ್ತದ ಪೂಜೆ ನಡೆಯುತ್ತದೆ. ಧಾನ್ಯಗಳೊಂದಿಗೆ ಈ ದಿನ ಹುತ್ತವನ್ನು ಪೂಜಿಸಲಾಗುತ್ತದೆ. ಹುತ್ತಕ್ಕೆ ಹಾಲು ಎರೆಯಲಾಗುತ್ತದೆ. ಈ ದಿನ ರೈತರು ನೆಲವನ್ನು ಉಳುವುದಿಲ್ಲ. ಅಷ್ಟು ಮಾತ್ರವಲ್ಲ, ಈ ದಿನ ಭೂಮಿಗೆ ಸಂಬಂಧಿಸಿದ ಯಾವುದೇ ಕೆಲಸವನ್ನು ಕೂಡ ಮಾಡಲಾಗುವುದಿಲ್ಲ. 3. ಗ್ರಹ ದೋಷ ಪೂಜೆ. ಜಾತಕದಲ್ಲಿ ನಾಗದೋಷ, ವಿಷಯೋಗ ಮತ್ತು ಕಾಳ ಸರ್ಪ ದೋಷವಿದ್ದರೆ ಈ ದಿನ ಅವುಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ವಿಶೇಷ ಪೂಜೆಯನ್ನು ಮಾಡಲಾಗುತ್ತದೆ. ಇದರಿಂದ ದೋಷಗಳು ನಿವಾರಣೆಯಾಗುತ್ತದೆ ಎನ್ನುವ ನಂಬಿಕೆಯಿದೆ. 4. ವ್ರತ ಆಚರಣೆ. ಈ ದಿನ ನಾಗದೇವರಿಗೆ ಉಪವಾಸವನ್ನು ಮಾಡಲಾಗುತ್ತದೆ. ಉಪವಾಸವು ಚತುರ್ಥಿಯಿಂದಲೇ ಪ್ರಾರಂಭವಾಗುತ್ತದೆ ಮತ್ತು ಎರಡನೇ ದಿನ ಸಂಜೆ ಉಪವಾಸವನ್ನು ಬಿಡಲಾಗುತ್ತದೆ. ಪೂಜೆಯ ನಂತರ ಆರತಿ, ಕಥೆಯನ್ನು ಕೇಳಿ ಮತ್ತು ದಾನ ಇತ್ಯಾದಿಗಳನ್ನು ನೀಡಿ ಉಪವಾಸವನ್ನು ಮುರಿಯಬಹುದು. 5. ಹಾವಿನ ಆಕಾರ ಬಿಡಿಸುವುದು. ನಾಗರ ಪಂಚಮಿಯ ದಿನದಂದು ಮನೆಯ ಮುಖ್ಯ ಬಾಗಿಲಿಗೆ ದನದ ಸಗಣಿ, ಇಟ್ಟಿಗೆ, ಹುತ್ತದ ಮಣ್ಣು ಅಥವಾ ಜೇಡಿಮಣ್ಣಿನಿಂದ ನಾಗರ ಆಕೃತಿಯನ್ನು ಬಿಡಿಸಿ ವಿಧಿವತ್ತಾಗಿ ಪೂಜಿಸಬೇಕು. ಇದು ಆರ್ಥಿಕ ಲಾಭವನ್ನು ತರುತ್ತದೆ ಮತ್ತು ಮನೆಯಲ್ಲಿ ಕಾಳ ಸರ್ಪ ದೋಷದಿಂದ ಉಂಟಾಗುವ ಅನಾಹುತಗಳನ್ನು ಕೂಡ ತಪ್ಪಿಸುತ್ತದೆ. 6. ಬೆಳ್ಳಿ ಸರ್ಪ ಪೂಜೆ. ಈ ದಿನ ಬೆಳ್ಳಿ ಸರ್ಪವನ್ನು ಪೂಜಿಸಲಾಗುತ್ತದೆ. ಬೆಳ್ಳಿ ಸರ್ಪವಲ್ಲದಿದ್ದರೆ ದೊಡ್ಡ ಹಗ್ಗದಲ್ಲಿ 7 ಗಂಟುಗಳನ್ನು ಹಾಕಿ ಅದನ್ನು ಹಾವಿನ ರೂಪದಲ್ಲಿ ಪೂಜಿಸಬೇಕು. ಬೆಳ್ಳಿ ಸರ್ಪವನ್ನು ಪೂಜಿಸುವಾಗ ಯಾವಾಗಲೂ ಜೋಡಿ ಬೆಳ್ಳಿ ಸರ್ಪಗಳನ್ನು ಪೂಜಿಸಬೇಕು. 7. ನಾಗ ಮಂದಿರದಲ್ಲಿ ಪೂಜೆ. ಈ ದಿನದಂದು ಯಾವುದೇ ನಾಗರ ದೇವಸ್ಥಾನ ಅಥವಾ ಸ್ಥಳಕ್ಕೆ ಭೇಟಿ ನೀಡಿ ಪೂಜೆ ಮಾಡುವುದು ಹೆಚ್ಚು ಮುಖ್ಯ. ನಾಗಚಂದ್ರೇಶ್ವರ ದೇವಸ್ಥಾನ ಉಜ್ಜಯಿನಿ, ಕಾರ್ಕೋಟಕ ದೇವಸ್ಥಾನ ಉಜ್ಜಯಿನಿ, ವಾಸುಕಿ ನಾಗ ದೇವಸ್ಥಾನ ಪ್ರಯಾಗ್ರಾಜ್, ತಕ್ಷಕೇಶ್ವರನಾಥ ಪ್ರಯಾಗ್ರಾಜ್, ಮನ್ನಾರಶಾಲಾ ನಾಗ ದೇವಸ್ಥಾನ ಕೇರಳ, ಭೀಮತಾಳ, ಬಾಗೇಶ್ವರ ಇತ್ಯಾದಿ ಸ್ಥಳಗಳಲ್ಲಿ ನಾಗನನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ.
8. ಆಸ್ತಿಕ ದೇವನ ಆರಾಧನೆ. ಈ ದಿನ ಮಾನಸ ದೇವಿಯ ಮಗನಾದ ಆಸ್ತಿಕನನ್ನು ಪೂಜಿಸಲಾಗುತ್ತದೆ. ಅವನು ತನ್ನ ತಾಯಿಯ ಕೃಪೆಯಿಂದ ಜನಮೇಜಯನ ಯಾಗದಿಂದ ಹಾವುಗಳನ್ನು ರಕ್ಷಿಸಿದನು. ನಾಗ ಪಂಚಮಿಯ ದಿನದಂದು ಹಾವುಗಳಿಂದ ರಕ್ಷಣೆಗಾಗಿ ಮನೆಯ ಹೊರ ಗೋಡೆಗಳ ಮೇಲೆ ಆಸ್ತಿಕ ಮುನಿ ಕಿ ದುಹಾಯಿ ಎಂಬ ವಾಕ್ಯವನ್ನು ಬರೆಯಲಾಗುತ್ತದೆ. ಮನೆಯ ಗೋಡೆಯ ಮೇಲೆ ಈ ವಾಕ್ಯವನ್ನು ಬರೆಯುವುದರಿಂದ ಹಾವು ಆ ಮನೆಗೆ ಪ್ರವೇಶಿಸುವುದಿಲ್ಲ ಮತ್ತು ಹಾವಿನ ಕಡಿತದ ಭಯವಿರುವುದಿಲ್ಲ ಎಂದು ನಂಬಲಾಗಿದೆ. 9. ಸೂಜಿ ದಾರ ನಿಷೇಧ. ಈ ದಿನ ಸೂಜಿ ದಾರದಿಂದ ಯಾವುದೇ ಹೊಲಿಗೆಯನ್ನು ಮಾಡಲಾಗುವುದಿಲ್ಲ. ಈ ದಿನ ಭೂಮಿಯನ್ನು ಕೂಡ ಅಗೆಯಬಾರದು ಎಂದು ಹೇಳಲಾಗುತ್ತದೆ. 10. ಆಹಾರ. ಈ ದಿನ ತವ ಮತ್ತು ಕಬ್ಬಿಣದ ಪ್ಯಾನ್ ಇತ್ಯಾದಿಗಳಲ್ಲಿ ಆಹಾರವನ್ನು ಬೇಯಿಸುವುದಿಲ್ಲ. ಈ ದಿನದಂದು ಹಸಿರು ಸೊಪ್ಪುಗಳಿಂದ ವಿವಿಧ ಬಗೆಯ ಖಾದ್ಯಗಳನ್ನು ತಯಾರಿಸಬಹುದು ಮತ್ತು ಸಿಹಿ ಖಾದ್ಯವನ್ನು ಕೂಡ ತಯಾರಿಸಬಹುದು. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.